ಎಲ್ಲ ಕರ್ನಾಟಕ ಜನತೆಗೆ ಹೃತ್ಪೂರ್ವಕ ಸ್ವಾಗತ, ಸುಸ್ವಾಗತ. Welcome to my YouTube channel Jwalamukhi. ನೋಡಿ ಫ್ರೆಂಡ್ಸ್, ನಾನು ಮಾಡ್ತಾ ಇರೋದು ಧರ್ಮಸ್ಥಳ ಸಂಘದ ವಿಡಿಯೋಗಳನ್ನು ಮಾತ್ರ ಸದ್ಯ ಈಗ, ಮತ್ತು ಮುಂದೆ ಏನು ಮಾಡ್ತಾನೆ ಗೊತ್ತಿಲ್ಲ. ಬಟ್ ಎಲ್ಲಿ ಅನ್ಯಾಯ ಆಗುತ್ತೋ ಅದನ್ನ ಪ್ರಶ್ನೆ ಮಾಡುವ ಹಕ್ಕು ಎಲ್ಲ ಪ್ರತಿಯೊಬ್ಬರಿಗಿದೆ. ಅದರಲ್ಲಿ ನಮಗೂ ಒಂದು. ನೋಡಿ ಫ್ರೆಂಡ್ಸ್, ನಾನು ವೃತ್ತಿಪರ ಡ್ರೈವರ್ ವೃತ್ತಿಯಲ್ಲಿ ಕೆಲಸ ಮಾಡ್ತಾಯಿದ್ದೇನೆ. ನನಗೆ ಆಗಿರ್ತಕ್ಕಂಥ ಅನ್ಯಾಯಕ್ಕೆ ಎಲ್ಲ ಲೆಕ್ಕ ಹಾಕಿ ಆದಮೇಲೆ ನಾನು ಇದನ್ನ ಮಾಡೋಣ ಅಂತೇಳಿ, ನಾಲ್ಕು ಜನಕ್ಕೆ ಒಳ್ಳೇದಾಗಲ್ಲ ಅನ್ನಂಗೆ ಇನ್ನೊಬ್ರಿಗೆ ಅನ್ಯಾಯ ಆಗಬಾರ್ದು ಅಂತೇಳಿ ನಾನು ಈ ವಿಡಿಯೋ ಮಾಡ್ತಾಯಿರೋದು. ಇದರಿಂದ ನಾನು ಯಾವುದೇ ಎಕ್ಸ್ಪೆಕ್ಟೇಷನ್ ಮಾಡ್ತಾಯಿಲ್ಲ. ಆದರೂ ನಮ್ಮ ವಿಡಿಯೋ ಚೆನ್ನಾಗಿ ಓಡಲಿ ಅಂತೇಳಿ ಎಲ್ಲ ಜನತೆಗೆ ಕೇಳ್ಕೊಳ್ಳೋದು ಇಷ್ಟೇ. ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ಸ್ ಬೇಕಾದ್ರೂ ಮಾಡಿ. ಒಳ್ಳೇದಿದ್ರೆ ಒಳ್ಳೇದಿದೆ ಅಂತ ಮಾಡಿ, ಕೆಟ್ಟದಿದ್ರೆ ಕೆಟ್ಟದಿದೆ ಅಂತ ಮಾಡಿ. ನೋಡಿ, ಇದು S K R D P ಬಗ್ಗೆ ಮಾತಾಡ್ಬೇಕಂದ್ರೆ ಒಂದು ಎರಡು ಅಂತ ಮಸ್ತ್ ಇದ್ದಾವೆ, ಒಂದೆರಡು ಅಂತ ಸಾಕಾಗ್ತಾ ಇಲ್ಲ. ಅಷ್ಟೊಂದು ವಿಡಿಯೋ ಬೇಕಾದ್ರೆ ಮಾಡ್ಬೋದು. ಯಾಕಂದರೆ ನಮ್ಮ ರಾಜ್ಯದಲ್ಲಿ ಅತಿ ದೊಡ್ಡ, ನಮ್ಮ ದೇಶದ ನಾನು ಅಂದ್ಕೊಂಬಿಡಿ, ನಮ್ಮ ದೇಶದ ಕಂಡ ಅತಿ ದೊಡ್ಡ scam S K R D P scam. ಅದು ಹೇಗೆ ಅಂದ್ರೆ ಹೇಳ್ತೀನಿ ಕೇಳಿ, ನನಗೆ ಗೊತ್ತಿರೋ ಪ್ರಕಾರ ಹೇಳ್ತೀನಿ, ನಿಮಗೆ ಗೊತ್ತಿರೋ ಪ್ರಕಾರ ನೀವು ಯೋಚನೆ ಮಾಡಿ, ನಿಮ್ಮ ಬುಕ್ಕ ತೆಗೆದು ನೋಡಿ. ಪ್ರತಿಯೊಂದು ಹಳ್ಳಿಯಲ್ಲಿ ನೆಲೆ ನೆಲೆಯೂರಿ ಬಿಟ್ಟಿದ್ದಾರೆ ಯಾರು? S K R D P ಅವರು. ನಮಗೆ ಬ್ಯಾಂಕಿಗೆ ಹೋಗ್ತಕ್ಕಂಥ ಹಕ್ಕನ್ನೇ ಅವ್ರು ಕಿತ್ಕೊಂಡ್ಬಿಟ್ಟಿದ್ದಾರೆ ಅಂದರೆ ಒಂದು ಕಡೆ ತಪ್ಪಾಗಲಾರ್ದು. ಯಾಕೇಳಿ, ನಮ್ಮ ಊರಲ್ಲಿ ಹತ್ತು ಜನ, ಎಂಟು ಜನ, ಇಪ್ಪತ್ತು ಜನ ಹೀಗೆ ಗ್ರೂಪ್ ಮಾಡ್ಕೊಂಡು ನಾವು ಬ್ಯಾಂಕಿಗೆ ಹೋದರೆ ನಮಗೆ ಸಾಲ ಕೊಡಬೇಕು ಅಂತ ರೂಲ್ಸ್ ಇದೆ. ಆದರೆ ಇವರು ಬ್ಯಾಂಕಲ್ಲಿ ಒಪ್ಪಂದ ಮಾಡ್ಕೊಂಬಿಟ್ಟಿದ್ದಾರೆ, ನಿಮ್ಗೆ ಎಷ್ಟು ಸಂಘ ಬೇಕು ಹೇಳಿ, ನಮ್ಮ ಕಡೆಯಿಂದ ಮಾಡಿಸ್ಕೊಡ್ತೀವಿ ಅಂದರೆ S K R D P B C trust ಕಡೆಯಿಂದ ಎಷ್ಟು ಸಂಘ ಬೇಕಾದರೂ ಮಾಡಿಸ್ಕೊಡ್ತೀವಿ ಅಂತ ಒಪ್ಪಂದ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ನಮ್ಮ ಇವರಿಗೆ ಅಂದರೆ ನಮ್ಮ ಸಂಘ ರಚನೆ ಮಾಡ್ಕೊಂಡು ನಾವು ಹೋಗ್ತೀವಿ ಅಂದರೆ ಬೊಬ್ಬೆ ಹೊಡಿಬೇಕು. ಈಗೆಲ್ಲ ಬಿಡಿ, ಈಗ ಮಾರ್ಚ್ ತಿಂಗಳಿಂದ ಸುಗ್ರೀವಾಜ್ಞೆ ಬಂದಿದೆಲ್ಲ, ಅವಾಗ R B I licence R B I ಹೇಳುತ್ತೆ ಏನಂತ, ಸರ್ಕಾರನೂ ಹೇಳುತ್ತೆ. ಆರ್ ಬಿ ಐ ಹೇಳಿದ್ದಲ್ಲದೆ ಮತ್ತು ಸರ್ಕಾರ ಸಮೇತ ಹೇಳುತ್ತೆ. ಏನಂತೇಳಿದೆ, ರಚ ಸಂಘ ರಚನೆ ಮಾಡ್ಕೊಂಡು ಆರು ವಾರ, ತಿಂಗಳು, ಎರಡು ತಿಂಗಳು ಹಂಗೆ ಸಂಘ ರಚನೆ ಮಾಡಿ ಉಳಿತಾಯ ಕಟ್ಟಿ ನೀವು ಯಾವ ಉದ್ದೇಶದಿಂದ ಮಾಡ್ತಾಯಿದ್ದೀರಿ ಸಂಘನ, ಒಂದು ಪಿ ಡಿ ಒ ಹತ್ರ ಸೈನು ಸೈ ಸೀಲ್ ಹಾಕ್ಸ್ಕೊಂಡು ಬ್ಯಾಂಕಿಗೆ ಹೋದರೆ ನಮ್ಮ ವ್ಯವಹಾರ ನೋಡ್ಕೊಂಡು ನಮ್ಮ ವ್ಯವಹಾರ ನೋಡ್ಕೊಂಡು ನಮಗೆ ಆರ್ಥಿಕ ಉದ್ಧಾರಕ್ಕೋಸ್ಕರ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಂತೇಳಿ ಅದರಲ್ಲಿ ನವಜ್ಯೋತಿ ಯೋಜನೆ ಅಂತಿದೆ, ಮತ್ತು ಒಂದು ಮೂರ್ನಾಲ್ಕು ಯೋಜನೆ ಇದೆ. ಆ ಯೋಜನೆಯಲ್ಲಿ ನಮಗೆ ಸಾಲ ಕೊಡ್ತಾರೆ. ಬ್ಯಾಂಕಲ್ಲಿ ಹೋದರೆ ಏಕ್ದಮ್ ಫಸ್ಟ್ ಕಮ್ಮಿ ಕೊಡ್ತಾರೆ, ಹತ್ತು ಸಾವಿರ, ಇಪ್ಪತ್ತು ಸಾವಿರ, ಮೂವತ್ತು ಸಾವಿರ ಕಮ್ಮಿ ಕೊಡ್ತಾರೆ. ನೆಕ್ಸ್ಟ್ ಬರ್ತಾ ಬರ್ತಾ ನಮ್ಮ ನಡವಳಿಕೆ ನೋಡ್ಕೊಂಡು ಲಕ್ಷಗಟ್ಟಲೆ ಸಾಲ ಕೊಡ್ತಾರೆ.
ಕೇಳಿ, ನಿಮಗೇನಾದರೂ ಇನ್ನೂ ಡೌಟ್ ಇದ್ದರೆ ಹೋಗಿ ಬ್ಯಾಂಕಲ್ಲಿ ವಿಚಾರಿಸ್ಕೊಂಬನ್ನಿ. ಹೇಳ್ತಿರಲ್ಲ, ಈ ಸಂಘ ನಿಲ್ಲಿಸ್ಬಿಟ್ರೆ ನಮ್ಗೆ ಹೆಂಗೆ ಮುಂದೆ, ನಾವು ಇದಕ್ಕೆಲ್ಲ ಅಡಿಕ್ಟ್ ಆಗಿಬಿಟ್ಟಿದ್ವಿ ಅಂದರೆ ಒಂಥರ ಗುಟ್ಕಾ ಅಡಿಕ್ಟ್ ಆಗಿರ್ತೀವಲ್ಲ, ಆ ಥರ ಅಡಿಕ್ಟ್ ಆಗಿಬಿಟ್ಟಿದ್ವಿ. ಸಾಲ ಅಂದರೆ ಧರ್ಮಸ್ಥಳ ಸಂಘ ಇದೆ, ಏನು ಮಾಡೋಕ್ಕಾಗಲ್ಲ. ನಮ್ಮ ಪರಿಸ್ಥಿತಿ ಅಂದರೆ ನಮ್ಮ ಬಡ ಜನಗಳ ಪರಿಸ್ಥಿತಿ, ನಮ್ಮ ಆರ್ಥಿಕ ಉದ್ಧಾರಕ್ಕೋಸ್ಕರ ಅಂತಂದು ಅವ್ರು ಹೇಳ್ತಿದ್ದಾರೆ, ನಮ್ಮನ್ನು ದೋಚ್ತಾ ಇದ್ದಾರೆ. ಅದಕ್ಕೆ ನಾವು ಸೇರ್ಕೊಂಡ್ಬಿಟ್ಟಿದ್ದೀವಿ, ಏನು ಮಾಡೋಕ್ಕಾಗಲ್ಲ. ಈಗ ಹೇಳ್ತಾರೆ ಸಾಲ ತಗೊಂಡ ಮೇಲೆ ಅಲ್ಲಲ್ರಿ ನೀವೆಲ್ಲ ಕ್ವಶನ್ ಮಾಡ್ತಿರೋದು. ಸ್ವಾಮಿ, ನಮಗೆ ಬೈಲಿಗೆ ಬರ್ತಿರೋದು ಇತ್ತೀಚೆಗೆ. ನಾವು ಯಾವುದೇ ಬುಕ್ಕ ನೋಡ್ತಾ ಇರಲಿಲ್ಲ. ಇವರು ದುಡ್ಡು ಮಾಡೋಕ್ಕೆ ದುಡ್ಡು ಮಾಡೋಕ್ಕೆ ಅಂತ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯನ್ನು ಬುಕ್ದಲ್ಲಿ ಅಂಟಿಸ್ಬಿಟ್ಟಿದ್ದಾರೆ. ಕೇಳಿ ಅವಾಗಿಂದ ಬಿಟ್ಟಿನಿ. ಬಟ್ ಏಳು ವರ್ಷದಿಂದ ಮಿಸ್ಸಸ್ಸು ಹನ್ನೊಂದು ವರ್ಷದಿಂದನೂ ಕಟ್ತಾನೆ ಇದ್ವಿ. ಬಟ್ ಇವಾಗೆಲ್ಲ ನಡೆಯಲ್ಲ. ಸುಗ್ರೀವಾಜ್ಞೆ ಬಂದಮೇಲೆ ಸಮೇತ ಇವರು ಎಷ್ಟು ದಬ್ಬಾಳಿಕೆ ಮಾಡ್ತಾರೆ ಗೊತ್ತಾ? ನಿಮ್ಮನ್ನು ಸಿವಿಲ್ ಸ್ಕೋರ್ನಲ್ಲಿ ಸಿಗಿಸಾಕಿಬಿಟ್ಟು ನಿಮ್ಮ ಸಿವಿಲ್ ಸ್ಕೋರ್ ಹೋಗುತ್ತೆ, ನಿಮಗೆ ಕೋರ್ಟ್ ನೋಟಿಸ್ ಬರ್ತವೆ, ಬ್ಯಾಂಕ್ ಕಡೆಯಿಂದ ಬರುತ್ತೆ, ಹಾಗೆ ಹೀಗೆ ಎಲ್ಲ ಎದುರಿಸಿ. ಅದು ಗಂಡು ಮಕ್ಕಳಿಗೆ ಗೊತ್ತಿರ್ತಕ್ಕಂಥ ಗಂಡು ಮಕ್ಳು ಎದುರಿಸಲ್ಲ ಇವರು, ಗೊತ್ತಿಲ್ಲದಿರ್ತಕ್ಕಂಥ ಗಂಡು ಮಕ್ಕಳನ್ನು ಮತ್ತು ಹೆಣ್ಣುಮಕ್ಕಳನ್ನು ಭಯಭೀತಿಯಿಂದ ಮಾಡಿಸ್ತಾರೆ. ಭಯ, ಫುಲ್ಲು ಭಯ ಪಡ್ಬೇಕು ಅವರು, ಆ ಥರ ಟಾರ್ಚರ್ ಅವ್ರಿಗೆ. ನೋಡಿ, ನಿಮ್ಮನ್ನು ನಿಮ್ಮ ಮೇಲೆ ಕಂಪ್ಲೇಂಟ್ ಆಗ್ತಿದೆ, ಕೋರ್ಟಿಗೆ ಹೋಗ್ಬೇಕಾಗುತ್ತೆ, ಹಾಗೆ ಮಾಡ್ತೀವಿ ಹೀಗೆ ಮಾಡ್ತೀವಿ. ಸಿವಿಲ್ ಸ್ಕೋರು ಬಡ ಜನ ನಮ್ಮಂಥವ್ರಿಗೆ ಏನು ಗೊತ್ತಿರುತ್ತೆ ಹೇಳ್ರಿ, ನಾವು ತಿಳ್ಕೊಬೇಕಲ್ಲ. ನಮ್ಮ ಲಾಯರ್ ಹತ್ರ ಎಲ್ಲ ತಿಳ್ಕೊಂಡಿದ್ದೀವಿ ನಾವು. ಸಿವಿಲ್ ಸ್ಕೋರ್ ಇದರಲ್ಲಿ ಜಾಯ್ನ್ ಆಗುತ್ತಾ ಇಲ್ಲ ಇಂಟ್ರ್ ಆಗುತ್ತಾ ಅಂತ ಕೇಳಿದ್ವಿ. ಅದರಲ್ಲಿ ಯಾವುದು ಇಂಟ್ರ್ ಆಗಲ್ಲ ಅಂತ ಹೇಳಿದ್ರು ಅವರು. ಬಟ್ ಗ್ರೂಪ್ ವೇಜಲ್ಲಿರ್ತಕ್ಕಂಥ ಸಂಘ, ಯಾವುದೇ ಸಂಘ ಗ್ರೂಪ್ ವೇಜಿಗೆ ಸಿವಿಲ್ ಸ್ಕೋರು ಆ್ಯಡ್ ಆಗಲ್ಲ. ಅಕಸ್ಮಾತ್ ಹಂಗೆ ಆ್ಯಡ್ ಆಗಿದ್ದರೆ ನಾವು ಈಗ ಬ್ಯಾಂಕಿನ ರೂಲ್ಸ್ ಪ್ರಕಾರ, ಆರ್ ಬಿ ಐ ರೂಲ್ಸ್ ಪ್ರಕಾರ ತಿಂಗಳಿಗೊಮ್ಮೆ ಮೂರು ತಿಂಗಳು ಕಟ್ಟ ಕಟ್ಟಬೇಕಾಗಿತ್ತು. ಈಗ ನಾವು ವಾರಕ್ಕೆ ವಾರ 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 ಕಟ್ತಾಯಿದ್ದೀವಿ. ನಮ್ಮ ಸಿವಿಲ್ ಸ್ಕೋರು ಇವಾಗ ಅವ್ರು ಕಮ್ಮಿ ಮಾಡ್ತೀವಿ ಅಂತ ಹೇಳ್ತಾರಲ್ಲ, ಈ ಪರಿ ಜಾಸ್ತಿ ಆಗ್ಬೇಕಾಯ್ತಲ್ಲ, ಫುಲ್ ಜಾಸ್ತಿ. ಬ್ಯಾಂಕವ್ರಿಗೆ ನಮ್ಮ ನುಡ್ಕೊಂಬಂದು ಮಲ್ಲಿಕಾರ್ಜುನವರೇ, ಇಲ್ಲ ನೀವು ಬೇರೆ ಹೆಸರು ನಿಮ್ದು ಏನೋ ಇರಲಿ, ರಾಮಣ್ಣನೋ ಭೀಮಣ್ಣನೋ ಇರಲಿ, ಬಂದು ಹುಡ್ಕೊಂಬಂದು ನಿಮ್ಗೆ ಸಾಲ ಕೊಡ್ಬೇಕಾಗಿತ್ತಲ್ಲ, ಯಾಕೆ ಕೊಡ್ತಾ ಇಲ್ಲ? ಹ್ಞೂ ಹೇಳ್ರಿ, ಇದಕ್ಕೆ ಆನ್ಸರ್ ಬೇಕಲ್ವಾ? ಕೊಡ್ಬೇಕಲ್ಲ ಅವರು. ಇಲ್ಲಿವರೆಗೆ ಜಾಸ್ತಿ ಮಾಡಿರೋದೇನೋ ದಾಖಲಾತಿ ಅಂತ ತೋರಿಸ್ತಾರೆ ಅವರು, ಸಿವಿಲ್ ಸ್ಕೋರ್ ಜಾಸ್ತಿ ಮಾಡಿದ್ವಿ ಅಂತಂದು S K R D P ಕಡೆಯಿಂದ. ಇವಾಗ ಕಿತ್ತು ಗುಡ್ಡ ಹಾಕಿಬಿಡ್ತೀವಿ ಅಂತ ಹೇಳ್ತಾರಲ್ಲ, ಜಾಯಿನ್ ಮಾಡಿದಾರಂತ ನಮ್ಮ ಸಿವಿಲ್ ಸ್ಕೋರಿಗೆ ಇಂಟರ್ ಆಗಕ್ಕೆ. ವಾರ ವಾರ ಕಟ್ಟಿವಲ್ಲ ಸ್ವಾಮಿ, ಅದನ್ನೆಲ್ಲ ನಂಬಕ್ಕೆ ಹೋಗಬೇಡಿ. ಇವರು ಬೊಗಳೆ ಮಾತಿಗೆ ನಾವು ತಲೆ ಕೆಡ್ಸ್ಕೋಬಾರ್ದು. ನೋಡಿ, ನಿಮ್ಮ ಮನೆ ಹತ್ರ ಬಂದರೆ ಒಂದು ವೀಡಿಯೋ ಮಾಡ್ಕೊಳ್ಳಿ. ವೀಡಿಯೋ ಮಾಡ್ಕೊಂಡು ಯಾವ ಆಯಾ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಮಾಡಿ ದೌರ್ಜನ್ಯ ಮಾಡ್ತಾಯಿದ್ದಾರೆ ಅಂತೇಳಿ. ನೀವು ಯಾವುದೇ ಒಂದು ಥರ ಕೆಟ್ಟ ಪದವನ್ನು ಬಳಸಬೇಡಿ. ಯಾಕಂದರೆ ನೊಂದಿರ್ತೀರ, ಬೈತೀರ, ನೀವು ಒಪ್ಕೊಂತೀವಿ ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅವರು ನಮ್ಮಂಗೆ ಕೆಲಸ ಮಾಡೋರು. ನಾವೀಗ ಡ್ರೈವರ್ ವೃತ್ತಿ ಕೆಲಸ ಮಾಡೋಕ್ಕೆ ಹೋಗಿರ್ತೀವಿ, ಅವರು ಪಾಪ ಈ ವೃತ್ತಿ ಮಾಡೋಕ್ಕೆ ಬಂದಿರ್ತಾರೆ, ಅವ್ರದ್ದೇನು ತಪ್ಪಿಲ್ಲ. ನಾವು ಕಂಪ್ಲೇಂಟ್ ಕೊಡಬೇಕಾಗಿರ್ತಕ್ಕಂಥದ್ದು ನಮ್ಮ ಅಧ್ಯಕ್ಷರು, S K R D P ಅಧ್ಯಕ್ಷರು ಇರ್ತಾರಲ್ಲ, ಅವ್ರ ಮೇಲೆ ಕಂಪ್ಲೇಂಟ್ ಕೊಡಬೇಕು. ಆ ಯೋಜನೆ ಆ ಅನುಷ್ಠಾನಕ್ಕೆ ತಂದಿರತಕ್ಕಂಥ ಇವ್ರು ಇರ್ತಾರಲ್ಲ, ಅನಿಲ್ ಕುಮಾರ್ ಅವರು, ಅವ್ರ ಮೇಲೆ, ಸೇವಾ ಪ್ರತಿನಿಧಿ ಮೇಲೆ ಕಂಪ್ಲೇಂಟ್ ಕೊಡಬಾರ್ದು ಯಾವುದೇ ರೀತಿಗೆ. ಯಾಕಂದರೆ ಅವ್ರು ಅವ್ರು ಹಿಂಗೆ ಗೊತ್ತಿರಲ್ಲ ಪಾಪ, ನಮ್ಮ ಲೋಕಲ್ ಬಾಡಿ ಲೋಕಲ್ ಬಾಡಿ ಮೇಲೆ ಕಂಪ್ಲೇಂಟ್ ಕೊಡಬಾರ್ದು, ತಪ್ಪಾಗುತ್ತೆ. ಕರೆಕ್ಟ್ ಇದೆಯಾ, ಬಟ್ ತಪ್ಪು ಹೆಂಗಂದರೆ ಅವ್ರು ಹೇಳ್ತಕ್ಕಂಥ ಕೆಲಸ ಅವ್ರು ಮಾಡಿರ್ತಾರೆ. ಅವರು ಪ್ರಜರು ಅಷ್ಟೊಂದು ಟಾರ್ಚರ್ ಕೊಟ್ಟಿರ್ತಾರೆ ಅವರಿಗೆ, ನೀವು ಕಟ್ಟಿಸ್ಲೇಬೇಕು, ನೀವು ಸಾಲ ಕೊಡ್ಸಿರೋದು, ನಿಮ್ಮೂರಲ್ಲಿ ನಿಮ್ಗೆ ಕಟ್ಸ್ತಾ ಇರ್ತಕ್ಕಂಥದ್ದು ಎಂಥದ್ದು, ಕಟ್ಸಿಲ್ಲ ಕಟ್ಸ್ಲೇಬೇಕು. ಆ ಪರಿ ಟಾರ್ಚರ್ ಅವರು ಇರಬೇಕು ಇಲ್ಲ ಸಾಯಬೇಕು, ಆ ಥರ ಟಾರ್ಚರ್ ಕೊಟ್ಟಿರ್ತಾರೆ ಅವರಿಗೆ. ಅವ್ರು ಹಂಗಾಗಿ ನಮ್ಮ ಮನೆ ಹತ್ರ ಬಂದು ಹಣ ಕಟ್ಟೋಣ ಕಟ್ಟೋಣ ಅಂತ ಹೇಳ್ತಾ ಇದ್ದಾರೆ. ಅಲ್ಲಪ್ಪ, ಸುಗ್ರೀವಾಜ್ಞೆ ಬಂದಿತ್ತಲ್ಲ, ಮತ್ತೆ ಕಟ್ಟು ಕಟ್ಟಂತೀಯಲ್ಲ ಹಣ, ನಮ್ಮ ಆಫೀಸರ್ ಬಿಡ್ತಾ ಇಲ್ಲ, ನಮ್ಮ ಮ್ಯಾಗ್ಲಾರು ಪ್ರೆಷರ್ ಮಾಡ್ತಾ ಇದ್ದಾರೆ, ಕಟ್ಟಲೇಬೇಕು ಅಂತ. ಸರಿ ಆಯ್ತಪ್ಪ, ಕಟ್ಟಲ್ಲ, ಅದಕ್ಕೇನೈತೆ, ಹಾಂ ಕಟ್ತೀನಿ, ನಮಗೆ ರೆಕಾರ್ಡ್ಸ್ ತಂದು ಕೊಡಪ್ಪ ಹಣ ಕಟ್ ಕೊಡ್ತಾರಂತೆ ಕೊಡ್ತಾರಂತೆ ಸಾರ್ ಕೊಡ್ತಾರಂತೆ ಕೊಡ್ತಾರೆ ಕೊಡ್ತಾನೆ ಐದರ ಕೊಡ್ತಾನೆ ಐದರ ಕೊಡ್ತಾನೆ, ಅದು ಹೇಳಲೇಬಾರ್ದು. ಈಗ ಅದನ್ನ ಬಿಟ್ಬಿಡಿ. ಹೋದ ವಿಡಿಯೋದಲ್ಲಿ ಹೇಳಿದೆ ಏನಂತ, ನಾರ್ಮಲ್ ಡೆತ್ ಆದರೆ ಇದು ಸುಸೈಡ್ ಸುಸೈಡ್ ಡೆತ್ ಆದರೆ ಯಾವ ಥರ ಕ್ಲೈಮ್ ಮಾಡ್ತಾರೆ ಅಂತ. ಈಗ ನಾರ್ಮಲ್ ಡೆತ್ ಆದರೆ ಹೆಂಗೆ ಗೊತ್ತಾ, ಆಸ್ಪತ್ರೆ ಸತ್ತಿದ್ರೆ ಆಸ್ಪತ್ರೆದು ಹೋಗಿ ಅಲ್ಲಿ ಆಸ್ಪತ್ರೆ ಯಾ ಅಂತ ಆಸ್ಪತ್ರೆ ಅದೆಲ್ಲ ಇವರೊಂದು ಫಾರ್ಮೆಟ್ ಕೊಡ್ತಾರೆ, ಅರ್ಜಿ ಅಂತಾರೆ ಅದನ್ನ. ಆ ಫಾರ್ಮೆಟೆಲ್ಲ ತಗೊಂಡು ಹೋಗ್ಬಿಟ್ಟು ಸೈನ್ ಮಾಡಿಸ್ಕೊಂಬರ್ಬೇಕು. ಅಲ್ಲಿ ನಮ್ದೇನಾದರೂ ಸಾರ್ ನಾವು ಬಡವರಿದ್ದೀವಿ ಸಾರ್, ನಮಗೆ ಇಷ್ಟೊಂದು ಕಟ್ಟೋಕ್ಕಾಗಲ್ಲ, ಕಮ್ಮಿ ಕಟ್ತೀವಿ ಅಂತ ಏನೋ ಒಂದು ಕನ್ವಿನ್ಸ್ ಮಾಡಿ ನಾವು ರಿಕ್ವೆಸ್ಟ್ ಮಾಡ್ಕೊಂಡು ನಮ್ಮ ನಮ್ಮ ಅಪ್ಪಂದು ಅಣ್ಣಂದು ತಮ್ಮಂದು ಬಾಡಿನ ಎತ್ಕೊಂಬಂದಿರ್ತೀವಿ. ಈಗ ನೆಕ್ಸ್ಟ್ ಇವ್ರು ಪರ್ಮಿಟ್ ಕೊಟ್ಮೇಲೆ ಅಲ್ಲಿಗೆ ಹೋಗ್ಬೇಕು, ನಾವು ಹೋಗ್ತೀವಿ. ಹೋದ್ಮೇಲೆ ಅವ್ರು ಹೇಳ್ತಾರೆ, ನಿಮ್ಮದು ಬಿಲ್ಲು ಪೆಂಡಿಂಗ್ ಇದೆ ಸ್ವಾಮಿ, ಆ ಬಿಲ್ಲನ್ನು ಪೇ ಮಾಡಿ ನಿಮಗೆ ನಾವು ಸೈನ್ ಮಾಡಿ ಕೊಡ್ತೀವಿ ಅಂತ ಹೇಳ್ತಾರೆ. ಹೆಂಗೆ ಸತ್ತ ಹೆಂಗಿಲ್ಲ ಅಂತೇಳಿ ಅದನ್ನೆಲ್ಲ ದಾಖಲಾತಿ ಕೊಡ್ತಾರೆ ಅವ್ರು. ಕೊಡಲ್ಲ ಅಂತ ಹೇಳ್ತಿಲ್ಲ ಪಾಪ, ಆಸ್ಪತ್ರೆ ಮೇಲೆ ಅಪವಾದ ಹೊರಿಸ್ಬಾರ್ದು. ಅದನ್ನ ನಾವು ಕಟ್ಟಿ ಬರ್ಸ್ಕೊಂಬರ್ಬೇಕು. ಬರ್ಸ್ಕೊಂಬಂದಾದಮೇಲೆ ಇವ್ರಿಗೆ ಕ್ಲೈಮ್ ಕೊಟ್ಟರೆ ನೋಡ್ತೀವಿ, ಒಂದು ಎರಡು ತಿಂಗಳು ಕ್ಲೈಮ್ ಆಗುತ್ತೆ, ನೂರಕ್ಕೆ ನೂರು ಪರ್ಸೆಂಟ್ ಕ್ಲೈಮ್ ಆಗುತ್ತೆ. ಒಂದು ಎರಡು ತಿಂಗಳು ಕಟ್ಟಿ, ಆ ಸಂಘದಲ್ಲಿರ್ತಕ್ಕಂಥವ್ರಾದರೂ ಆಗಿ ಕಟ್ಟಬೇಕು, ಇಲ್ಲ ಅಂದರೆ ಅವರು ಮನೆಯವರು ಅಣ್ಣನೋ ತಮ್ಮನೋ ಯಾರು ಇರ್ತಾರಲ್ಲ ಅವರಾದರೂ ಕಟ್ಟಲೇಬೇಕು. ಕಟ್ಟಿದ ದುಡ್ಡು ಎರಡು ತಿಂಗಳಲ್ಲಿ ವಾಪಸ್ ಬರುತ್ತೆ, ಇಲ್ಲ ಅಂತ ಹೇಳತ್ತಿಲ್ಲ, ವಾಪಸ್ ಬರುತ್ತೆ, ಒಪ್ಕೋಬೇಕು ಅದನ್ನ. ಮತ್ತು ಈ ಕ್ಲೈಮು ಎಷ್ಟಾಗಿದೆ ಸ್ವಾಮಿ ಅಂತ ಕೇಳಂಗಿಲ್ಲ, ಅವರು ಹಾಕಿರೋಷ್ಟು ದುಡ್ಡು ತೊಗೊಂಬರ್ಬೇಕು. ಅಂದರೆ ಏನಂಬರ್ತಾ, ಭಿಕ್ಷೆ ಕೊಟ್ಟಿದ್ದನ್ನು ಇಸ್ಕೊಂಬರ್ಬೇಕು. ಇದು ನಮ್ಮ <laughs> ಹಿಂಗಿದೆ ನೋಡಿ, ಇದು ನಮ್ಮ ಪರಿಸ್ಥಿತಿ. ಹ್ಞೂ ಹೋಗಲಿ ಬಿಡಿ ಸರ್, ಅದ್ರ ಸುದ್ದಿನೂ ಬೇಡ. ಮತ್ತು ಅವ್ರದ್ದು ಕ್ಲೈಮ್ ಆಗಿದೆಯಲ್ಲ, ಅದ್ರ ರೆಕಾರ್ಡ್ಸ್ ನಿಮ್ಮ ಕೈಲಿ ಕೊಡೋಕ್ಕಾಗಲ್ಲ ಅಂದರೆ ಕೊಡ್ತೀವಿ ಅಂತ ಹೇಳ್ತಾರೆ, ಕೊಡ್ತಾ ಇಲ್ಲ, ಬಿಟ್ಟಾಕಿ ಹೋಗಲಿ. ಮತ್ತು ಅವರಿಗೆ ಉಳಿತಾಯ ಉಳಿತಾಯ ದುಡ್ಡು ಕೊಡಬೇಕಲ್ಲ, ಅವ್ರಿಗೆ ಏನಾದರೂ ಲಾಭಾಂಶ ಬಂದರೆ ಅದು ಕೊಡಬೇಕಲ್ವ. ನಮ್ಮೂರಲ್ಲಿ ಈಗ ಒಬ್ಬ ಸದಸ್ಯ ತೀರ್ಕೊಂಡು ಅವರಿಗೆ ಸಾಲ ಆಗಿರ್ತಕ್ಕಂಥದ್ದು ಮನ್ನಾ ಆಗಿದೆ, ಒಪ್ಕೊತೀವಿ. ಮತ್ತು ಅವ್ರು ಎಷ್ಟು ದುಡ್ಡು ಕಟ್ಟಿದಾರೋ ಅದರಲ್ಲಿ ದುಡ್ಡು ಒಂದು ಎಂಬತ್ತೈದು ಪರ್ಸೆಂಟ್ ಬಂದಿದ್ದಾವೆ, ಇನ್ನು ಹದಿನೈದು ಪರ್ಸೆಂಟ್ ತಿಂದು ಹಾಕಿದ್ದಾರೆ. ಅಂದರೆ ಒಂದು ಹತ್ತು ಸಾವಿರ ಕಟ್ಟಿದರೆ ಅದರಲ್ಲಿ ಏಳುವರೆ ಎಂಟು ಸಾವಿರ ಕೊಟ್ಟು ಇನ್ನು ಮೂರು ಸಾವಿರ ತಿಂದು ಹಾಕಿದ್ದಾರೆ. ಅದನ್ನ ಅದೇನು ಮಾಡೋಕ್ಕಾಗಲ್ಲ, ನಮ್ಮ ಮನೆ ಬರ ಅಂದ್ಕೋಬೇಕು. ಇನ್ನು ದೊಡ್ಡ ಅಮೌಂಟು ಮನ್ನಾ ಆಗೈತಲ್ಲ ಅಂದ್ಕೊಂಡು ಅದೊಂದು ಖುಷಿ ಪಡ್ಬೇಕು ಅಂದ್ಕೋಬೇಕು ಅಷ್ಟೇ. ಇನ್ನೊಂದು ಹೆಂಗಿದ್ರೆ ಇದಾವಲ್ಲ ಉಳಿತಾಯ ದುಡ್ಡು, ಆ ಒಂದಿಷ್ಟು ಬರಲಿ, ಅದಕ್ಕೊಂದು ಅರ್ಜಿ ಕೊಡಿ. ನೋಡಿ, ಸತ್ ಸತ್ತೋಗಿರ್ತಕ್ಕಂಥ ವ್ಯಕ್ತಿ ಅಂತ ಡೆತ್ ಸರ್ಟಿಫಿಕೇಟ್ ಡೆತ್ ಸರ್ಟಿಫಿಕೇಟ್ ಕೊಟ್ಟು ಆದಮೇಲೆ ಸಮೇತ ಒಂದು ಅರ್ಜಿ ಕೊಡಬೇಕಂತೆ ನಾಮಿನಿಗೆ ಬರೋಂಗೆ. ಅದನ್ನ ಕೊಟ್ಟಿದ್ದೀವಿ ಸ್ವಾಮಿ. ಕೊಟ್ಟಾದಮೇಲೆ ಕೊಡಬೇಕಲ್ವಾ? ಎಷ್ಟು ದಿನ ಕೊಡಬೇಕು? ಹಾಂ, ಒಂದು ತಿಂಗಳ ಓಕೆ, ಎರಡು ತಿಂಗಳ ಓಕೆ. ನಮ್ಮದು ಚಿತ್ರದುರ್ಗ ಡಿಸ್ಟಿಕ್ಕು, ಮೊಳಕಾಲ್ಮೂರು ತಾಲೂಕು. ಮ್ಯಾಕ್ಸಿಮಮ್ ಒಂಬತ್ತುವರೆಯಿಂದ ಹತ್ತು ತಿಂಗಳಾಗಿದೆ, ಇನ್ನು ಅವರಿಗೆ ಉಳಿತಾಯ ದುಡ್ಡು ಕೊಟ್ಟಿಲ್ಲ. ಅರ್ಥ ಮಾಡ್ಕೊಳ್ಳಿ, ಹತ್ತು ತಿಂಗಳಾಗಿದೆ ರೀ. ನಮ್ಮ ಉಳಿತಾಯ ದುಡ್ಡು ಅಲ್ಲಿ ಯಾಕೆ ಇಟ್ಕೊಂಡಿರ ನೀವು? ಅದಕ್ಕೇನಾದರೂ ಬಡ್ಡಿ ಹಾಕಿ ಕೊಡ್ತೀರಾ? ಬಟ್ ಈಗ ಯಾವಾಗ ಕ್ಲೈಮ್ ಆಗಿತ್ತೋ ಅಲ್ಲಿಂದ ಇಲ್ಲಿವರೆಗೂ ಉಳಿತಾಯ ಕಟ್ಟಿಲ್ಲ ಅವು. ಆ ಸದಸ್ಯ, ಸತ್ತೋಗಿರ್ತಕ್ಕಂಥ ಸದಸ್ಯನ ಹೆಂಡತಿಯೋ ಮಗನೋ ಯಾರು ಉಳಿತಾಯ ದುಡ್ಡು ಕಟ್ಟಿಲ್ಲ. ಇರ್ತಕ್ಕಂಥ ಹಿಂದ್ಲ ಅಮೌಂಟಿಗೆ ಹತ್ತು ತಿಂಗಳು ಇಟ್ಕೊಂಡಿರಲ್ಲ, ಹತ್ತು ತಿಂಗಳು ಉಳಿತಾಯ ದುಡ್ಡು ಬಡ್ಡಿ ಏನಾದರೂ ಕೊಡ್ತೀರಾ? ಅದು ಕೊಡಲ್ಲ. ಲಾಭಾಂಶ ದುಡ್ಡು ಕೊಟ್ಟಿಲ್ಲ. ಉಳಿತಾಯ ದುಡ್ಡು ಎಷ್ಟಿದೆ ಅಷ್ಟು ಮಾತ್ರ ಬರ್ತಂತ ಹೇಳ್ತಿದ್ದಾರೆ. ನಾನು ಬಂದಿಲ್ಲ, ನಮ್ಗೆ ಉಳಿತಾಯ ದುಡ್ಡು ನಾವೇ ಭಿಕ್ಷೆ ಬೇಡಬೇಕು ಅವ್ರ ಹತ್ರ. ವಾರ ವಾರ ಕಟ್ಟಿ ಉಳಿತಾಯ ದುಡ್ಡಿಗೆ ಕೊಡ್ರಪ್ಪ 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 ಅಂತ ಭಿಕ್ಷೆ ಬೇಡಬೇಕು. ಇದು ಎಸ್ ಕೆ ಆರ್ ಡಿ ಪಿಯ ನಿಜವಾದ ಏನು <laughs> ಅನ್ಕಂತೀರೋ ನೋಡಿ, ನಿಮಗೆ ಬಿಟ್ಟಿದ್ದು. ನಿಜವಾದ ಸ್ಥಿತಿ ಅಂದ್ಕೊಂತೀರೋ, ನಮ್ಮ ಕರ್ಮ ಅಂದ್ಕೊಂತೀರೋ ಗೊತ್ತಿಲ್ಲ ನನಗೆ. ಇನ್ನು ಕೆಲವು ಸಂಘ ನಿಂತಿದ್ದಾವೆ. ಆ ಕೆಲವೊಂದು ಸಂಘದಲ್ಲಿ ನಿಂತಿರ್ತಕ್ಕಂಥ ಒಬ್ಬ ಸದಸ್ಯ ಇಲ್ಲ ಅವನಿಗೆ ಹಾಕಿರ್ತಕ್ಕಂಥ ಜಾಮೀನು ಜಾಮೀನ್ದಾರ ಸತ್ತೋಗಿದ್ದಾನೆ ಅಂದ್ಕೊಳ್ಳಿ. ಅವರಲ್ಲಿ ಆ ಒಂದು ಊರು ಯಾವುದೋ ಒಂದು ಅಂದ್ಕೊಳ್ಳಿ, ನಿಜ ಘಟನೆ ಎಲ್ಲ ನೋಡ್ತಕ್ಕಂಥ ಪ್ರೇಕ್ಷಕರಿಗೆ ಗೊತ್ತಿದೆ ಗೊತ್ತಿರುತ್ತೆ ಇಂಥ ಊರಂತ. ಊರ ಹೆಸರು ಹೇಳೋದು ಬೇಡ, ಬಟ್ ಅವ್ರು ಹೇಳ್ಬೇಡ ಅಂತ ಹೇಳಿದ್ದಾರೆ. ಬಟ್ ಅದು ಹೇಳಿದರೆ ಅದನ್ನ ಸಮೇತ ನಾನು ಆಡಿಯೋನೋ ವೀಡಿಯೋನೋ ಮಾಡಿ ಹಾಕ್ತೀನಿ ಯೂಟ್ಯೂಬಲ್ಲಿ. ಅವ್ರು ಪರ್ಮಿಷನ್ ಕೊಟ್ಟ ಮೇಲೆ, ಅವ್ರು ಪರ್ಮಿಷನ್ ಕೊಟ್ಟಿಲ್ಲ ನನಗಿನ್ನ, ಹಾಕ್ರಿ ಅಂತ ಕೊಟ್ಟಿಲ್ಲ, ಅವ್ರ ಹೆಸರು ಹೇಳೋದು ಬೇಡ. ಅದನ್ನ ಪರ್ಮಿಷನ್ ಕೊಟ್ಮೇಲೆ ಅದನ್ನ ಹಾಕ್ತೀನಿ, ಓಕೆನಾ? ಆ ಊರಲ್ಲಿ ಹೋಗಿ ನೀವು ನಿಮ್ಮ ಸಂಘ ನಿಲ್ಲಿಸಿರೋದ ಒಂದು ತಿಂಗಳು ಎರಡು ತಿಂಗಳಿಂದ, ಹಂಗಾಗಿ ಅವ್ರಿಗೆ ಕ್ಲೈಮ್ ಬರಲ್ಲ ನೋಡಿ, ನೆನ್ಪಿಟ್ಕೊಳ್ಳಿ, ಅವರಿಗೆ ಕ್ಲೈಮ್ ಬರಲ್ಲ. ಹಂಗಾಗಿ ನೀವು ಎರಡು ತಿಂಗಳದ್ದು ಮೂರು ತಿಂಗಳು ಕಂತು ಬಾಕಿ ಇದೆಯಲ್ಲ, ಅದನ್ನೆಲ್ಲ ಕಟ್ಟಿಬಿಡಿ.
ನೋಡಿ ಸ್ವಾಮಿ, ನೀವು ಅವ್ರಿಗೆ ಕಾಲಾವಕಾಶ ಕಾಲಾವಕಾಶ ಕೊಟ್ಟಿರೋದು ಎರಡು ವರ್ಷ, ಎರಡು ವರ್ಷ ಬಡ್ಡಿನ ಸಮೇತ ತಗೊತೀರಿ. ಆಗಿರೋ ಹೊತ್ನಾಗೆ ಆಗಿದ್ಮೇಲೆ ನೀವ್ಯಾಕ್ರೆ ಅವ್ರಿಗೆ ಕಂಪ್ಲೇಂಟಾಗಿ ಹೇಳ್ತೀರಿ ಕಂತು ಬಾಕಿ ಇದೆ, ಕಂತು ಬಾಕಿ ಇದೆ, ಅದನ್ನ ಕಟ್ಟಿನ ಮತ್ತೆ ಕ್ಲೈಮ್ ಕೊಡ್ತೀವಿ, ನಂಗೆ ಕೊಡಲ್ಲ ಅಂತ ಹೇಳ್ತೀರಲ್ಲ, ಇದು ದೌರ್ಜನ್ಯ ಅಲ್ವಾ? ಇದನ್ನ ಪ್ರಶ್ನೆ ಮಾಡ್ಬೇಕಲ್ವಾ ನಾವು? ಹೇಳಿ ಫ್ರೆಂಡ್ಸ್, ಪ್ರಶ್ನೆ ಮಾಡ್ಬೇಕಾ ಬೇಡವಾ? ಈಗ ಹೇಳ್ತಾ ಇದ್ದಾರಂತೆ ಅವರಿಗೆ, ನಿಮ್ಮದು ಯಾವುದೇ ಥರದ ಕ್ಲೈಮ್ ಕೊಡಲ್ಲ, ಕಟ್ಟಲೇಬೇಕು. ಅನ್ಯಾಯತನ ಇದು. ಅಲ್ಲ ರೀ, ನಮ್ಮ ಅಕ್ಕನ್ನು ಕೇಳಕ್ಕೆ ನಾವು ಸಂಘ ನಿಲ್ಲಿಸಿದ್ದು ಎರಡು ತಿಂಗಳು, ನಮಗೆ ಎರಡು ವರ್ಷ ತಗೊಂಡು ಟೈಮ್ ಇದೆ ಆ ಸಾಲ ಕಟ್ಟೋಕ್ಕೆ. ಇಲ್ಲ ಬ್ಯಾಂಕಿನ ರೂಲ್ಸ್ ಪ್ರಕಾರ ಆದರೆ ಮೂರು ತಿಂಗಳು ಟೈಮ್ ಇದೆ, ಇನ್ನೂ ಒಂದು ತಿಂಗಳು ಟೈಮ್ ಇದೆ. ಅಂದರೆ ನಾವು ಹಿಂದೆ ಕಟ್ಕೊಂಬಂದೀವಲ್ಲ ವಾರ ವಾರ, ಇವಾಗ ಯಾಕೆ ನಮ್ಮ ಕಂತು ಬಾಕಿ ಬರುತ್ತದು ಹೇಳಿ? ಯಾಕೆ ಬರುತ್ತೆ ಕಂತು ಬಾಕಿ? ಕಟ್ಟಿಲ್ವಾ ನೀವು ಹಂಗಾದ್ರೆ? ದಾಖಲಾತಿ ಕೊಡಿ ಸ್ವಾಮಿ, ನೀವು ಕಟ್ಟಿರೋ ಕಟ್ಟಿಲ್ವಾ ನಮ್ಗೆ ಗೊತ್ತಾಗಬೇಕು. ನೀವು ಕಟ್ಟಿದರೆ ನಮ್ಮದು ಕಂತು ಬಾಕಿ ಬರೋದಿಲ್ಲ, ನೀವು ಕಟ್ಟಿಲ್ಲ ಅಂದರೆ ಮಾತ್ರ ನಮ್ಮದು ಕಂತು ಬಾಕಿ ಬರುತ್ತೆ, ಒಪ್ಕೊಂತೀವಿ ಅದನ್ನ. ಕಟ್ಟಿರ್ತೀರಲ್ಲ ನೀವು ವಾರ ವಾರ ಕಲೆಕ್ಷನ್ ಮಾಡ್ಕೊಂಡೋಗಿ, ನಾವು ಬ್ಯಾಂಕಿಗೆ ಕಟ್ಟೋದು ತಗೊಂಡೋಗಿ ಮನೆಗೆ ಇಟ್ಕೊಂಬಲ್ಲ, ಪೂಜೆ ಮಾಡಲ್ಲ ಅಂತ ಹೇಳ್ತಿರಲ್ರಿ, ಕಟ್ಟಿರ್ತೀರಲ್ಲ, ಮತ್ತು ಕಂತು ಬಾಕಿ ಎಲ್ಲಿಂದ ಬರುತ್ತೆ ನಮ್ಮದು? ಕೊಡ್ಬೇಕಲ್ಲ ಅವ್ರಿಗೆ ಕ್ಲೈಮು. ಹ್ಞೂ ಹೇಳ್ತಿರಲ್ಲ ಇಮಿಡಿಯೇಟಾಗಿ ಕೊಡ್ತೀವಿ, ಯಾವುದು ಕೊಡ್ತೀರಿ ಇಮಿಡಿಯೇಟಾಗಿ? ನ್ಯಾಚುರಲಾಗಿ ಡೆತ್ತಾಗಿ, ಯಾಕಂದರೆ ಯಾವುದೋ ಒಂದು ಕಾಯಿಲೆಯಿಂದ ನರಳಿ ಸತ್ತಿರ್ತಕ್ಕಂಥ ವ್ಯಕ್ತಿ ಮೇಲೆ ಎಷ್ಟು ಶೋಷಣೆ ಮಾಡ್ತಿರಲ್ಲ ನೀವು. ಹ್ಞೂ ಕ್ಲೈಮ್ ಕೊಡೋಕ್ಕೆ ಇದೆಲ್ಲ ಬೇಕಾ ನಿಮಗೆ? ಹಾಂ ಹೇಳಿ, ಒರಿಜಿನಲ್ ಡಾಕ್ಯುಮೆಂಟೇ ಬೇಕು. ಅವ್ರು ಮತ್ತೆ ಎಲ್ಲಿ ಏನು ಕ್ಲೈಮ್ ಮಾಡ್ಕೊಂಬೋದೇ ಬೇಡ. ನಿಮ್ದೊಂದು ಲಕ್ಷ ರೂಪಾಯಿ ಅಷ್ಟೇ. ಅವ್ರದ್ದು ಏನಾದರೂ ವೆಹಿಕಲ್ ಇದೆಯಾ ಅನ್ಕ, ಒಂದು ಕಾರೋ ಇಲ್ಲ ಲಾರಿನೋ ಏನೋ ಒಂದು ವೆಹಿಕಲ್ ತೊಗೊಂಡಿರೋ ಅನ್ಕಂದ, ಅವ್ರಿಗೆ ಡೆತ್ ಸರ್ಟಿಫಿಕೇಟ್ ಕೊಡೋದು ಬೇಡವಾ? ಅವರು ನಿಮಗೆ ಒರಿಜಿನಲಾಗಿ ಕೇಳ್ತಾರಾ? ಅವರಿಗೆ ಆರ್ ಬಿ ಐ ಲೈಸೆನ್ಸ್ ಇರ್ತಕ್ಕಂಥ ಸಂಘ ಸಂಸ್ಥೆ ಏನಿದಾವಲ್ಲ, ಅವ್ರಿಗೆ ರೆಕಾರ್ಡ್ಸ್ ಇದ್ದರೆ, ಏದು ಜೆರಾಕ್ಸ್ ಇದ್ದರೆ ಸಾಕು, ನಿಮ್ಗೆ ಯಾಕೆ ಬೇಕು ರೀ ಒರಿಜಿನಲ್ಲು? ಹ್ಞೂ ಈಗ ಸುಗ್ರೀವಾಜ್ಞೆ ಬಂದಮೇಲೆ ಸಮೇತ ನೀವು ಎಲ್ ಐ ಸಿ ಬಾಂಡ್ ಇಟ್ಕೊಂಬಂಗೆ ಇಲ್ಲ, ಕೊಡಬೇಕಾಗಿತ್ತು, ಯಾಕೆ ಕೊಡ್ತಾ ಇಲ್ಲ ನೀವು? ಅಟ್ಲೀಸ್ಟ್ ಇವಾಗಿನ ಬಾಂಡಾದರೂ ಇಟ್ಕೊಳ್ಳಿ, ಹಿಂದ್ಲು ಬಾಂಡಾದರೂ ಕೊಡ್ಬೇಕಲ್ವಾ? ಅದು ಕೊಡ್ತಾ ಇಲ್ಲಲ್ಲ. ಹ್ಞೂ ಕೇಳ್ತೀರಿ ನಿಮ್ಮ ಪ್ರಾಜೆಕ್ಟ್ ಆಫೀಸರ್ನ ಕೇಳಿದ್ರೆ, ಸಾರ್ ನಮ್ಮ ಊರಲ್ಲಿ ಬಂದು ಕೂತ್ಕೊಂಡು ಲೆಕ್ಕಾಚಾರ ಮಾಡೋಣ ಬನ್ನಿ, ನಿಮಗೆ ಬರೋದಿದ್ರೆ ನಿಮಗೆ ಕೊಡ್ತೀವಿ, ನಮಗೆ ಬರೋದಿದ್ರೆ ನಮಗೆ ಕೊಟ್ಟೋಗಿ ಬನ್ನಿ ಸಾರ್ ಅಂತ ಕೇಳಿದ್ರೆ, ಡೈಲಿ ನಿಮ್ಮೂರಲ್ಲಿ ಅಡ್ಡಾಡ್ತೀನಲ್ಲ ನಾನು, ದನ ಮೇಯ್ಸಕ್ಕೆ ಅಡ್ಡಾಡೋದಿಲ್ಲ, ದನ ಮೇಯ್ಸ ಅಂದು ಬರ್ತೀನಿ ಅಂದ್ಕೊಂಡಿದ್ದ ನಾನು, ಅದೇ ಮಾಹಿತಿ ಹೇಳೋಕೆ ಬರ್ತೀನಿ ಅಂತ ಹೇಳ್ತಿರಲ್ಲ ನೀವು. ದನನ ಮೇಸ್ರಿ ಹಂದಿಯನ್ನು ಮೇಸ್ರಿ ನನಗೆ ಗೊತ್ತಿಲ್ಲ ಅದು. ಒಂದು ಬಂದಾಗ ಒಂದು ಫೋನ್ ಮಾಡಿ, ನಾನು ಬೇ ನೀನು ಕ ನಿಮ್ಮ ಕೈಲಿ ಕಾ ಕೂಡ್ಸೋಕ್ಕಾಗಲ್ಲ ಅಂದ್ರೆ ನಾನು ಕೂಡಿಸ್ತೀನಿ. ಎಷ್ಟು ಜನ ಬೇಕೋ ಅಷ್ಟು ಜ ಸಂಘದ ಸದಸ್ಯರನ್ನು ಕೂಡಿಸ್ತೀನಿ ನಾನು. ನಮಗೆ ಲೆಕ್ಕ ಕೊಟ್ಬಿಡಿ ಅಲ್ಲೇ ಬಜಾರ್ದಲ್ಲಿ. ನಿಮಗೆ ಒಳಮನೆ ಕ ಕರ್ಕೊಂಡು ಲೆಕ್ಕ ಕೇಳಿ ನಿಮಗೆ ಅದು ಅರ್ಥ ಆಗಲ್ಲ. ನಿಮಗೆ ಬಜಾರ್ದಾಗ ಕುದ್ಕೊಂಡು ಲೆಕ್ಕ ಕೇಳಬೇಕು ನಿಮ್ಮನ್ನು. ನಮ್ಮ ರೆಕಾರ್ಡ್ಸ್ ಕೊಡಿ ಅಂತ ಕೇಳಿದ್ರೆ ಏನು ಮಾಡ್ಕೊತೀರ ಮಾಡ್ಕೊ ಹೋಗಿ ಅಂತ ಹೇಳ್ತೀರಾ? ನಾವು ಏನ್ರಿ ಮಾಡ್ಕೊಂಬಂದು ನಿಮ್ಮನ್ನು ಅಷ್ಟೊಂದು ದಬ್ಬಾಳಿಕೆ ನಿಮ್ಮದು?
ನಮ್ಮ ಜನಗಳು ರೊಚ್ಚಿಗೆದ್ದಿದ್ದಾರೆ ರೀ. ನೀವು ನಿಮ್ಮ ಅನ್ಯಾಯ ಅಕ್ರಮವನ್ನು ನೋಡಿ ನೋಡಿ ಸಾಕಾಗಿ ಹೋಗ್ಬಿಟ್ಟಿದೆ ನಮಗೆ. ಹತ್ತು ಸಂಘ ನಿಲ್ಸಿನಿ, ನಮ್ಮನ್ನು ಏನು ಕಿತ್ಕೊಂತೀರಿ ನೀವು? ನಮ್ಮಲ್ಲಿ ಕಂಪ್ಲೇಂಟ್ ಕೊಡೋಕೆ ಏನಾದರೂ ಆಗ್ತಿದೆಯಾ ನಿಮ್ಮ ಕೈಲಿ? ಹೇಳಿನಲ್ಲ, ನಿಮಗೆ ತಾಕತ್ತಿದ್ರೆ, ಎಸ್ ಕೆ ಆರ್ ಡಿ ಪಿಗೆ ತಾಕತ್ತಿದ್ದರೆ ನನ್ನ ಮೇಲೆ ಕೇಸ್ ಹಾಕಿ. ಈ ಮಲ್ಲಿಕಾರ್ಜುನ ಅವರು ಹತ್ತು ಸಂಘ ನಿಲ್ಲಿಸಿದ್ದಾರೆ, ಅವ್ರ ಸಂಘನ ಸಮೇತ ಸೇರಿಕೊಂಡು ಅವ್ರ ಮೇಲೆ ಕೇಸ್ ಹಾಕ್ತೀನಿ ಅಂತಂದು ಹೇಳಿ ಒಂದು ಕೇಸ್ ಕೊಡಿ ನೋಡೋಣ. ಹ್ಞೂ ಯಾಕೆ ಕೊಡೋಕ್ಕಾಗ್ತಾಯಿಲ್ಲ ನಿಮ್ಮ ಕೈಲಿ? ರೆಕಾರ್ಡ್ಸ್ ಕೊಡೋಕ್ಕಾಗಲ್ಲ ಅಂತ ಹೇಳ್ತಿರಲ್ಲ, ನಿಮ್ಮ ಹತ್ರ ಇದ್ದರೆ ತಾನೇ ಅದು ಕೊಡೋಕೆ. ಸುಮ್ಮನೆ ಊರು ತುಂಬ ಬಂದು ದಂಧೆ ಮಾಡ್ತಿರಲ್ಲ, ದಂಧೆ. ಮತ್ತು ಇದನ್ನೇನಂತಾರೆ, ಇದನ್ನ ದಂಧೆನೇ ಅಂಬೋದು. ದಂಧೆ ಅನ್ಬೇಡಿ ಅಂತ ಹೇಳ್ತಿರಲ್ಲ, ಬಾಯಿ ಬಿಗಿದ್ದು ಮಾತು. ನಾನು ಏನು ರೀ ಮಾತಾಡೀನಿ? ನಿಮ್ಮನ್ನೇನೋ ವೈಯಕ್ತಿಕವಾಗಿ ಬದಿನ? ನೀವು ಅದರಲ್ಲಿ ಸೇವೆ ಮಾಡ್ತಕ್ಕಂಥ ಪ್ರಾಜೆಕ್ಟ್ ಆಫೀಸರ್, ಸೇವಕ ನೀವು ಕಂಪ್ನಿಗೆ. ನಮಗೆ ಸಮೇತ ನಮ್ಮಿಂದ ಸಮೇತ ನೀವು ನಮ್ಮ ವ್ಯವಹಾರ ಮಾಡಿದಕ್ಕೆಲ್ಲ ನಿಮ್ಗೆ ಸಂಬಳ ಕೊಡ್ತಿರೋದು. ನಮ್ಮ ಮಾಹಿತಿ ಕೊಡಬೇಕಣ್ರಿ ನೀವು. ಅದನ್ನ ಬಿಟ್ಬಿಟ್ಟು ದಂಧೆ ದಂಧೆ ಅಂತಿರಲ್ಲ, ನಾನೇನು ಅನ್ರಿ? ಮತ್ತು ಇದು ದಂಧೆ ಅಂಬಲ್ಲ, ಮತ್ತೆ ಏನಂತಾರೆ ಇದನ್ನ? ಒಳ್ಳೇದಂತಾರ ನಿಮಗೆ? ನಿಮ್ಮ ಪ್ರಕಾರ ಇದು ಒಳ್ಳೇದಿರ್ಬೋದು ರೀ, ನಮ್ಮ ಪ್ರಕಾರ ಇದು ದಂಧೆನೇ ಅಂಬೋದು ಇದನ್ನ. ವಾರದ ವಾರದ ಕಟ್ಟಿಸ್ಕೊಂಡು ಆ ಸಾಲ ದುಡ್ಡು ಅಲ್ಲಿ ನಾವು ಕಟ್ಟಿರ್ತೀವಿ, ಆ ದುಡ್ಡನ್ನ ಮತ್ತೆ ಇನ್ನೊಬ್ರು ಕೊಡೋದಂದ್ರೆ ಏನದು ದಂಧೆ ಅದು. ಆರ್ ಬಿ ಐ ರೂಲ್ಸ್ ಪ್ರಕಾರ ಬ್ಯಾಂಕಿಂದ ಸಾಲ ಕೊಟ್ಟಿದ್ರೆ ಎಲ್ಲ ಸದಸ್ಯರಿಗೂ ಒಂದೇ ಸಲ ಸಾಲ ಕೊಡಬೇಕು. ನೀವೇನು ಮಾಡ್ತಾಯಿದ್ದೀರ? ವೈಯಕ್ತಿಕವಾಗಿ ನನಗೆ ಒಂದು ಲಕ್ಷ ಬೇಕಾ, ಎರಡು ಲಕ್ಷ ಬೇಕಾ, ಆಗಿಂದಾಗಲೇ ನಮಗೆ ಸ್ಯಾಂಕ್ಷನ್ ಮಾಡ್ತೀರಾ, ಇನ್ನೊಬ್ರದ್ದು ಹಂಗೆ ಸ್ಯಾಂಕ್ಷನ್ ಮಾಡ್ತೀರಾ. ಇನ್ನು ಇನ್ನೂ ಮೂರು ನಾಲ್ಕು ಜನದ್ದು ಅವ್ರದ್ದೇನೋ ಸಾಲ ಐತೆ ತಡಿ ಬರೆಯೋದು ಬೇಡ ಅಂತ ಹೇಳ್ತೀರಿ. ಇದೇನ್ರಿ ಇರೋದು ರೂಲ್ಸು? ಇಷ್ಟು ದಿನ ಇತ್ತು ನಿಮ್ಮದು, ಇವಾಗಿಲ್ಲ. ಆರ್ ಬಿ ಐನೇ ಹೇಳುತ್ತೆ ಯಾವುದೇ ಅಡಮಾನ ಇಟ್ಕೊಂಡಂಗೆ ಸಾಲ ಕೊಡಬೇಕು ಅಂತ. ಯಾಕ್ರಿ ಇಟ್ಕೊಂತೀರಿ ನೀವು ಎಲ್ ಐ ಸಿ ಬಾಂಡ್ನ? ಹ್ಞೂ ಯಾಕೆ ಹೇಳಿ? ಎಲ್ ಐ ಸಿಯಲ್ಲಿ ಸ್ಕ್ಯಾಮ್. ಅಪ್ಪ ಸ್ವಾಮಿ, ನನಗೆ ತೆಲ್ಲವೇ ಬಂದುಬಿಟ್ಟಿದೆ ಸ್ವಾಮಿ. ನಿಮ್ಮ ಸಂಘದಲ್ಲಿ ಸೇರ್ಕೊಂಡು ನನಗೆ ಒಳ್ಳೇದು ಎಷ್ಟಾಗಿದೆ, ಇವಾಗ ಆ ಒಳ್ಳೇದಕ್ಕಿಂತ ಕೆಟ್ಟದೇ ಜಾಸ್ತಿ ಆಗಿಬಿಟ್ಟಿದೆ. ಅಷ್ಟು ದುಡ್ಡು ಜಾಸ್ತಿ ಕಟ್ಟಿಬಿಟ್ಟಿನಿ ನಾನು. ನಮ್ಮ ಲೋಕಲ್ ಬಾಡಿ ಯಾರೋ ಒಬ್ಬ ಪರ್ಸನ್, ಆ ಪರ್ಸನ್ ಹತ್ರ ಫೈನಾನ್ಸ್ ಆದರೂ ತಗೊಂಡಿದ್ರೆ ಇಲ್ಲ ಬಡ್ಡಿಗಾದ್ರೂ ತಗೊಂಡಿದ್ರೆ ಸಮೇತ ಇಷ್ಟೊಂದು ನೋವು ಆಗ್ತಿದ್ದಿಲ್ಲ. ನಿಮಗೆ ವಾರ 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 ದುಡ್ದು ದುಡ್ದು ಕಟ್ಟಿರೋ ಸಮೇತ ಇನ್ನೂ ಸಾಲ ಅಲ್ಲೇ ಇರುತ್ತೆ. ಇನ್ನು ಮೂವತ್ತು ನಲ್ವತ್ತು ಸಾವಿರ ಸಾಲ ಇದ್ದಂಗೆ ಸಾಲ ಕೊಡ್ತೀರಿ, ಹಾಂ ಐವತ್ತು ಸಾವಿರ ಇದ್ರೂ ಸಾಲ ಕೊಡ್ತೀರಿ. ಹೇಳ್ತೀರಲ್ಲ ನೀವೇ ಬಾಯ್ಬಿಟ್ಟು, ನಿಮ್ಮ ಅಕೌಂಟಲ್ಲಿ ದುಡ್ಡು ಅಲ್ಲಿ ಇಟ್ಟರೆ ನಿಮಗೇನು ಲಾಭಾಂಶ ಬರಲ್ಲ, ಹಾಗಾಗಿ ನೀವು ಲೇವಾದೇವಿ ಮಾಡಬೇಕಂತ ಹೇಳ್ತೀರಲ್ಲ, ಲೇವಾದೇವಿ ಮಾಡ್ಬೇಕಂತ ಹೇಳ್ತೀರಲ್ಲ, ಕರ್ನಾಟಕದಲ್ಲಿ ಲೇವಾದೇವಿ ಎಂಬ ಒಂದು ಸಂಸ್ಥೆ ಇದೆ, ಅದರಲ್ಲಿ ಸರ್ಟಿಫಿಕೇಟ್ ತೊಗೊಂಡಿದ್ದೀರಾ? ಅದು ಮಾತ್ರ ಇಲ್ಲ. ನೀವು ಲೇವಾದೇವಿ ಮಾಡಿ ನಮ್ಮಲ್ಲಿ. ನಮ್ಮ ಕರ್ಮ ಸ್ವಾಮಿ, ನಾವು ಬಡವರಾಗಿ ಹುಟ್ಟಿದ್ದೇ ತಪ್ಪ.
ಅವ ಯಾವ ಒಬ್ಬ ಹೇಳ್ತಾನೆ ಏನಂತ, ಕಟ್ಟ ಯೋಗ್ತಿ ಇಲ್ಲ ಅಂದಮೇಲೆ ಸಾಲ ಯಾಕೆ ತೊಗೋಬೇಕು, ಈಗ ನೀವು ಸಾಲ ತೊಗೊಂಡಿದ್ದೀರಲ್ಲ, ನಿಮ್ಮ ಕಟ್ಟಕ್ಕೆ ನಿಮ್ಮ ಕೈಲಿ ಆಗ್ತಿಲ್ಲ, ಅದಕ್ಕೆ ಇವೆಲ್ಲ ತೆಗಿತಾ ಇದ್ದೀರಿ. ಏ ಸ್ವಾಮಿ, ನೀವು ಸಾಹುಕಾರ ಇರ್ಬೋದು ಇಲ್ಲ ಬಡವರು ಇರ್ಬೋದು, ನಮಗೆ ಗೊತ್ತಿಲ್ಲ, ನಾವು ಕೂಡ ಒಂದು ಲೆಕ್ಕದಲ್ಲಿ ಇದ್ದೀವಿ. ಕಟ್ಟ ಯೋಗ್ತಿ ಇಲ್ಲ ಅಂತ ನಾವು ಯಾವತ್ತೂ ಹೇಳಿಲ್ಲ. ನಮ್ಮ ಬುಕ್ಕನ್ನು ನಿನಗೆ ವಾಟ್ಸಪ್ಗೆ ಹಾಕ್ಬೇಕಾ, ಇನ್ನು ಯೂಟ್ಯೂಬಲ್ಲಿ ನೋಡ್ಕೊಳ್ಳೋ ನನ್ನ ಮಗನೇ. ನನಗೆ ಬೈಬೇಕು ಅನ್ಸುತ್ತೆ ಅವನಿಗೆ, ಕಟ್ಟ ಯೋಗ್ತಿಲ್ಲ ಅಂತ ಅಮ್ಮನಿಗೆ ಬೈಲೇಬೇಕನ್ಸುತ್ತೆ, ಅದಕ್ಕೆ ನಾನು ಬೈತಾ ಇರೋದು. ತಪ್ಪಿದ್ದರೆ ನನಗೆ ಕ್ಷಮಿಸಿ. ಬಟ್ಟು ನಮಗೆ ಲೆಕ್ಕ ಕೊಡಿ ಅಂತ ಕೇಳ್ತಾರೆ, ನಾವು ಕಟ್ಟಲ್ಲ ಅಂತ ಯಾವತ್ತನ್ನ ಹೇಳಿದಿವ? ಇಡೀ ಕರ್ನಾಟಕ ಜನತೆ ಸಮೇತ ಯಾರೂ ಹೇಳಿಲ್ಲ. ಕಟ್ತೀವಿ, ಲೆಕ್ಕ ಕೊಡಿ ಸ್ವಾಮಿ ಅಂತ ಕೇಳ್ತಾ ಇದ್ದೀವಿ. ತಪ್ಪೇನಿದೆಯಾ ಅದರಲ್ಲಿ? ನಾವು ಕಟ್ಟಲ್ಲ ಅಂತ ಹೇಳಿದ್ವ? ನಮ್ಮನ್ನೇನು ಮಾಡ್ಕೊಳ್ರಿ ಮಾಡ್ಕೊಂಡು ಅಂತ ಏನೋ ಹೇಳಿದ್ವಿ, ಕಟ್ಟಲ್ಲ ಹೋಗ್ರಿ ಅಂತಂದು. ದಾಖಲಾತಿ ಕೊಡಿ ಸ್ವಾಮಿ, ಕಟ್ತೀವಿ. ನಿಮ್ಮ ಕೈಲಿ ದಾಖಲಾತಿ ಕೊಡೋಕ್ಕಾಗಲ್ಲ ಅಂದಮೇಲೆ ನೀವು ನಮ್ಮ ನಮ್ಮ ಮನೆಗೆ ಬಂದು ಕೇಳುವ ಅಧಿಕಾರ ನಿಮಗೆ ಯಾರು ಕೊಟ್ಟರು? ದಾಖಲಾತಿ ತಗೊಂಬಂದು ನಮ್ಮ ಮನೆ ಹತ್ರ ಬರ್ಬೇಕು ನೀವು. ಬಂದು ನೋಡಿ ಸ್ವಾಮಿ, ಇಷ್ಟಿದೆ ನಿಮ್ಮದು, ಇಷ್ಟಿಲ್ಲ, ನಾವೆಲ್ಲ ವಿಧಿಸಿರೋದು ಬ್ಯಾಂಕು, ಬ್ಯಾಂಕ್ ವಿಧಿಸಿರೋ ಬಡ್ಡಿ ಇಷ್ಟಿದೆ, ನೀವು ಕಟ್ಟಬೇಕಾಗಿರೋದು ಇಷ್ಟು ಅಂತ ಹೇಳಿದರೆ ನಾವು ಕಟ್ಕೊಂಡು ಹೋಗ್ತೀವಿ. ನಮಗೆ ಒಂದು ಅಕೌಂಟ್ ಕೊಟ್ಬಿಡಿ, ನಮ್ಮದು ಸಿ ಸಿ ಅಕೌಂಟು ಯಾವುದೋ ಒಂದು ಅಕೌಂಟ್ ಅಂತ ಹೇಳ್ತಿರಲ್ಲ, ಅಕೌಂಟ್ ಕೊಟ್ಬಿಡಿ, ಅಕೌಂಟ್ ಡೈರೆಕ್ಟ್ ಹಾಕ್ಬಿಡ್ತೀವಿ. ನಮ್ಮ ಮೋದಿ ಸಾಹೇಬರು ಪ್ರಧಾನಮಂತ್ರಿ ಆದಾಗಿಂದ ಡಿಜಿಟಲ್ ಡಿಜಿಟಲ್ ಅಂತ ಮಾಡ್ತಾ ಇದ್ದಾರಲ್ಲ, ಅದು ನಿಮಗೆ ಡಿಜಿಟಲ್ ಅನ್ವಯಿಸೋದಿಲ್ವಾ? ಹ್ಞೂ ಹೇಳಿ ಸ್ವಾಮಿ, ಅನ್ವಯಿಸಲ್ಲ ನಿಮಗೆ S K R D P ಅವರಿಗೆ? ಅವ್ರು ಮತ್ತೆ ಫೋನ್ ಮಾಡಿ ನಮಗೆ ಸದಸ್ಯರು ಸದಸ್ಯರು ಮತ್ತು ಇಲ್ಲಾಂದರೆ ಎಸ್ ವಿ ಅವರು ಅವ್ರು ಹಾಕೊಂಡು ದುಡ್ಡು ಹಾಕ್ಸ್ಕೊಂಡು ನಾವೆಲ್ಲೋ ಇದ್ದರೆ, ಅಣ್ಣ ಇನ್ನು ಕಂತು ಬಾಕಿ ಇಷ್ಟೈತೆ ಅಣ್ಣ, ಇಷ್ಟು ಹಾಕೋಣ ದುಡ್ಡು, ಓ ಹೌದಾ ಸರಿ ಆಯ್ತು ಬಿಡಿ ಹಾಕ್ತೀವಿ. ಅದು ಹಾಕಿದ ದುಡ್ಡು ಅವ್ರಿಗೆ ಅಲ್ಲಿ ಕಟ್ತಾರೋ ಬಿಡ್ತಾರೋ ಅದು ಕೂಡ ಗೊತ್ತಿಲ್ಲ ನಮಗೆ. ಹಂಗೆ ಕೂಡ ಮಾಡಿದ್ದೀವಿ. ಯಾಕಂದ್ರೆ ನಂಬಿಕೆ, ಧರ್ಮಸ್ಥಳ ಸ್ವಾಮಿ ದುಡ್ಡಿವು, ಹಾಗಾಗಿ ದೇವ್ರ ದುಡ್ಡಿಗೆ ನಾವು ಅನ್ಯಾಯ ಮಾಡಬಾರ್ದು, ನಮಗೆ ಅನ್ಯಾಯ ಆಗುತ್ತೆ ಅಂತೇಳಿ ನಾವು ಈ ಥರ ಮಾಡಿದ್ವಿ ಹಿಂದೆ. ಬಟ್ ಇವಾಗ ಗೊತ್ತಾಯಿತು, ಅವು ದೇವ್ರ ದುಡ್ಡಲ್ಲ, ಯಾರ್ದೋ ದುಡ್ಡು, ಬ್ಯಾಂಕಿನ ದುಡ್ಡು ಅಲ್ಲ. ಬ್ಯಾಂಕಲ್ಲಿ ಸಾಲ ಕೊಡ್ತಕ್ಕಂಥದ್ದು ಸಾವಿರಕ್ಕೆ ಹತ್ತು ರೂಪಾಯಿ ಮಾತ್ರ. ಸಾವಿರ ರೂಪಾಯಿ ನಮಗೆ ಸಾಲ ಬಂತು ಅಂದ್ಕೊಳ್ಳಿ, ಇಲ್ಲ ಒಂದು ಲಕ್ಷ ಸಾಲ ಬಂದಿದ್ರೆ ಹತ್ತು ಸಾವಿರ ಮಾತ್ರ ಬ್ಯಾಂಕ್ ಸಾಲ ಕೊಟ್ಟಿದೆ, ಇನ್ನು ತೊಂಬತ್ತು ಸಾವಿರ ಯಾರು ನಮಗೆ ಸಾಲ ಕೊಟ್ಟರು, ಆ ದುಡ್ಡು ಎಲ್ಲಿಂದ ಬಂತು, ಅದು ನಮಗೆ ಲೆಕ್ಕ ಬೇಕು. ಯಾರ್ದೋ ದುಡ್ಡು ನೀನು ಸಾಲ ತೊಗೊಂಡು ಎಲ್ಲ ಕಟ್ಟಪ್ಪ ಅಂದರೆ ಎಲ್ಲಿಂದ ಕಟ್ಟೋದು? ಅದು ನಿಯತ್ತಾಗಿ ಏನಾದರೂ ಕಟ್ಸ್ಕೊಂತಿದ್ದಾರಾ ಬ್ಯಾಂಕ್ ರೀತಿಯಲ್ಲಿ? ಹಾಂ, ಬ್ಯಾಂಕ್ ಹಾಕುವ ರೀತಿಯಲ್ಲಿ ಬಡ್ಡಿ ರೀತಿಯಲ್ಲಿ ಕಟ್ಸ್ಕೊತಿದ್ದಾರಾ? ಇಲ್ಲ ತಾನೇ. ಅದಕ್ಕೆ ಇವ್ರ ಕೈಲಿ ಸ್ಟೇಟ್ಮೆಂಟ್ ಕೊಡೋಕ್ಕಾಗ್ತಾ ಇಲ್ಲ. ಮೇನ್ ಪಾಯಿಂಟ್ ಇರೋದು ಅದು. ಮತ್ತು ಇದೊಂದು ಗೊತ್ತಾಗುತ್ತಲ್ಲ, ಏನು ಸರ್ಕಾರದ ಯೋಜನೆಯಿಂದ ಬಂದಿರತಕ್ಕಂಥ ದುಡ್ಡು ಅದ್ರ ಲೆಕ್ಕ ಅದ್ರಲ್ಲಿ ಸಿಗ ಬೀಳ್ತಾರಲ್ರಿ. ಇಡೀ ನಮ್ಮ ಸರ್ಕಾರನೇ ನಮಗೆ ಬಡ್ಡಿ ಮನ್ನಾ ಮಾಡಿದೆ. ಬಡ್ಡಿ ನಮಗೆ ಆಲ್ರೆಡಿ ತುಂಬಿಟ್ಟಿದ್ದಾರೆ. ನಿಮ್ಮ S K R D P ಸಂಸ್ಥೆ ಏನಿದೆಯಲ್ಲ, ಅದೆಲ್ಲಿ ಸಾಲ ತೊಗೊಂಡಿದ್ದೀವಿ ಅಂತ ಹೇಳ್ತಾರಲ್ಲ, ಆ ಬ್ಯಾಂಕಿಗೆ ನಮ್ಮ ಸರ್ಕಾರನೇ ತುಂಬಿಟ್ಟಿದೆ ಕಣ್ರಿ. ನಾವಿನ್ನು ಕಟ್ಟಬೇಕಾಗಿರೋದು ನಮ್ಮ ಅಸಲು ಮಾತ್ರ. ಯಾಕ ನಮ್ಮ ಅಸಲಿಗೆ ಬಡ್ಡಿ ಹಾಕ್ತೀರಿ ನೀವು? ಯಾಕೆ ಹಾಕ್ತೀರಿ ಹೇಳ್ರಿ? ಅವ್ರು ಯಾರೋ ಮಾತಾಡ್ತಾರೆ, ನಿಮಗೆ ಹೋಗ್ತಿಲ್ಲ ಅಂದಮೇಲೆ ಯಾಕೆ ಸಾಲ ತಗೋಬೇಕಂತ. ಫಸ್ಟು ನಿಮಗೆ ಹೋಗ್ತಿದೆಯಾ ಹಂಗೋ? ನಿನಗೆ ಯೋಗ್ತಿ ಇದ್ದರೆ, ನಿನ್ನ ಗಂಡಸಾಗಿದ್ದರೆ S K R D P ಸಂಸ್ಥೆಯ ನಿಜವಾದ ವ್ಯವಹಾರ ಚೆನ್ನಾಗಿದೆಯೋ ಇಲ್ಲ ಅಂತ ನಿನ್ನ ಆತ್ಮ ಮುಟ್ಕೊಂಡು ಹೇಳಪ್ಪ. ನಾವು ಬಡವ್ರು ಕಣಪ್ಪ, ನಮ್ಮ ಹೊಟ್ಟೆ ಮೇಲೆ ಯಾಕೆ ಹೊಡಿತೀಯ ನೀನು? ಹ್ಞೂ ಪ್ರತಿಯೊಂದು ನನ್ನ ಹೊಟ್ಟೆ ಮೇಲೆ ಒಂದಲ್ಲ, ಇಡೀ ನಮ್ಮ ಕರ್ನಾಟಕ ಜನತೆಯ ಹೊಟ್ಟೆ ಮೇಲೆ ಹೊಡಿತಿದ್ದಾರೆ S K R D P ಅವರು. ಕರ್ನಾಟಕ ಜನತೆ ಹೊಡಿತಾ ಇಲ್ಲ, ಅವ್ರ ಹೊಟ್ಟೆ ಮೇಲೆ ಇವ್ರು ಹೊಡಿತಾ ಇರೋದು. ಅದನ್ನ ತಿಳ್ಕೊ ಮೊದಲು. ಪಾರದರ್ಶಕ ಪಾರದರ್ಶಕ ವೈಕಂತಲ್ಲ ರೀ, ನಾಯಿ ವೈಕಣಂಗೆ ವೈಕಂತ ಇದೀವಿ ನಾವು, ನಮ್ಗೆ ರೆಕಾರ್ಡ್ಸ್ ಕೊಡ್ರಿ ಅಂತಂದು. ಯಾವ ಬ್ಯಾಂಕಲ್ಲಿದೆ ರೀ ಎಪ್ಪತ್ತು ರೂಪಾಯಿ ಒಂದು ಪೇಜಿಗೆ ಸ್ಟೇಟ್ಮೆಂಟಿಗೆ? ಯಾವ ಬ್ಯಾಂಕಲ್ಲಿ? ಅದ್ರ ಬಗ್ಗೆ ಏನಾದ್ರು ಗೊತ್ತಿದೆ ನಿಮಗೆ? ಸುಮ್ಮನೆ ಬ್ಯಾಡ್ ಬ್ಯಾಡ್ದಾಗ ಕಾಮೆಂಟ್ ಮಾಡ್ತಿರಲ್ಲ, ಅರಿವಾಗುತ್ತಾ ನಿಮಗೆ? ಎಲ್ಲೋ ಆಫೀಸಲ್ಲಿ ಕೂತ್ಕೊಂಡು ಮಾತಾಡೋದಲ್ಲ ಕಣ್ರಿ. ನೀವೇನಾದರೂ ಎಸ್ ಕೆ ಆರ್ ಡಿ ಪಿಯ ಸದಸ್ಯನೋ ಇಲ್ಲ ಮಧ್ಯವರ್ತಿಯೋ, ನಿನಗೇನಾದರೂ ಇಷ್ಟು ಕೊಟ್ಟಿದ್ದಾರೆ ನನಗೆ ಗೊತ್ತಿಲ್ಲ ಅದು. ಬಟ್ ನಮಗೆ ಅದೇ ಬೇಕಾಗಿಲ್ಲ. ನನ್ನ ಬುಕ್ಕ ನನ್ನ ನಂಬರ್ ಸಮೇತ ಹೇಳ್ತೀನಿ. ಹಾಂ, ಇಲ್ಲ ನನ್ನ ಯೂಟ್ಯೂಬ್ ಚಾನಲ್ ಐತೆ, ಅದು ಅದರಲ್ಲಿ ನೋಡು, ಜ್ವಾಲಾಮುಖಿ ನ್ಯೂಸ್ ಚಾನಲ್ ತೊಗೊಡಿ, ಅದರಲ್ಲಿ ಬರುತ್ತೆ. ಅದರಲ್ಲಿ ನಮ್ಮದು ಬುಕ್ಕ ಸಮೇತ ಅದರ ಅಕೌಂಟು, ಸಿ ಸಿ ಅಕೌಂಟ್ ಎಲ್ಲ ಇದೆ. G M I D, my I D, my I D ಒಂದು, ಎಮ್ ಐ ಡಿ ನಂಬರ್ ಒಂದು, ಎಲ್ಲ ಚೆಕ್ ಮಾಡಿ ನನ್ನ ಸಾಲ ಎಷ್ಟಿದೆ ಅಂತ. ನಂದು ಮೂವತ್ತೈದು ಸಾವಿರ ಇದೆ, ನನ್ನ ಹೆಂಡ್ತಿದೊಂದು ಐವತ್ತು ಸಾವಿರ, ಟೋಟಲ್ ಇಬ್ಬರು ಸೇರಿ ಒಂದು ಲಕ್ಷ ರೂಪಾಯಿ ಅಂದ್ಕೊಂಬಿಡಪ್ಪ ನಿನ್ನ ಲೆಕ್ಕದಾಗೆ. ನನ್ನ ಹೆಂಡ್ತಿ ಮೂರು ಬಾಂಡ್ ಇದ್ದಾವೆ, ಇಪ್ಪತ್ತೆಂಟು ಸಾವಿರದ ಒಂದು ಬಾಂಡು, ಅದು ಎಲ್ಲಿ ಕೆಲಸ ಮಾಡ್ತಾಯಿಲ್ಲ, ಆದರೂ ಕಟ್ತಾಯಿದ್ದೀವಿ. ಅದನ್ನ ನಿಲ್ಲಿಸಿದ್ದಾರೆ ಸದ್ಯ, ಎರಡು ಸಾವಿರ ಎರಡು ಸಾವಿರ ಕಟ್ಕೊಂಡು ಹೋಗೋದು ನಿಲ್ಲಿಸ್ಯಾರೆ. ಅದು ಬಾಂಡು ಮನೇಲಿದೆ, ಅದ್ರ ದುಡ್ಡು ಜಮಾ ಮಾಡ್ಕೊಳ್ಳಿ. ಮತ್ತು ನೀವು ಬಡ್ಡಿ ಹಾಕಿಲ್ಲ ನಮಗೆ ಕೊಟ್ಟಿರೋದು, ಅದಕ್ಕೆ ಸಾಲ ಎರಡು ಸಾವಿರ, ನಮಗೆ ಬಡ್ಡಿ ಬೇಡ, ನಾವು ಅದನ್ನು ಕೂಡ ಫ್ರೀ ಬಿಟ್ಬಿಡ್ತೀವಿ. ಅದು ಕೂಡ ಇಪ್ಪತ್ತೆಂಟು ಸಾವಿರ ಮನ್ನಾ ಮಾಡ್ಕೊಳ್ಳಿ. ಇನ್ನು ಐದು ಸಾವಿರದಂಗೆ ನಾವು ಎಲ್ ಐ ಸಿ ತಗೊಂಡಿದ್ದೀವಲ್ಲ, ಎಲ್ ಐ ಸಿ ಮಾಡ್ಕೊ ಮಾಡ್ಸ್ಕೊ ಮಾಡ್ಕೊಂಡು ಅದ್ರದ್ದು ಒಂದು ನಂದು ಒಂದು ಐದು ವರ್ಷ ಆಗುತ್ತೆ, ನನ್ನ ಹೆಂಡ್ತಿದ್ದು ಒಂದು ಐದು ವರ್ಷ, ಮತ್ತೀಗ ರಿಸೆ ಐದು ವರ್ಷ ಯಾಕೆ ಜಾಸ್ತಿ ಆಗೈತೆ ಅವ್ರದ್ದೊಂದು ಹತ್ತು ವರ್ಷದ ಸಂಘದ ಎರಡು ಸಾವಿರದ ಇಪ್ಪತ್ತರಿಂದ ಮಾಡ್ಕೊಂಡು ಒಂದು ಏಳು ಎಂಟು ವರ್ಷ ಆಗೈತೆ ಅನ್ಕ, ಎಂಟು ವರ್ಷ ಒಂಬತ್ತು ವರ್ಷ. ಈಗ ಮತ್ತೆ ಇಪ್ಪತ್ತು ಹನ್ ಹನ್ನೊಂದು ಸಾವಿರದ್ದು ಅದೊಂದು ಎರಡು ವರ್ಷ, ಅದೊಂದು ಇಪ್ಪತ್ತು ಸಾವಿರ, ಅಲ್ಲೇ ಐವತ್ತು ಸಾವಿರ ಇದ್ದಾವೆ. ಮತ್ತು ಉಳಿತಾಯ ದುಡ್ಡು ಹನ್ನೊಂದು ಸಾವಿರ, ನಂದು ಏಳು ಸಾವಿರ. ನಮ್ಮ ಉಳಿತಾಯ, ನಮ್ಮ L I C P R K bond ಕೊಟ್ಟರೆ okay, P R K bond ಕೊಡಲಿಲ್ಲ ಆ ದುಡ್ಡು ವಾಪಸ್ಸು. ಆ P R K P R K ಕೂಡ ಬಿಟ್ಬಿಡೋಣ ಅಂದ್ಕೊಳ್ರಿ. ನಮ್ಮ ಉಳಿತಾಯದ್ದು ಸಂಘಕ್ಕೆ ಅಲ್ಲೇ ಜಮಾ ಆಗುತ್ತೆ, ನಮಗೇನು ಹೋಗ್ತಿಲ್ಲ ಅಂತಲ್ಲ.
ನಾವು ಇಲ್ಲೇವರೆಗೆ ಕಟ್ಕೊಂಡು ಬಂದಿದ್ದೀವಿ, ಇದನ್ನು ಕೂಡ ಕಟ್ಟಂದ್ರೆ ಕಟ್ತೀವಿ. ಕಟ್ಟಿದ ಮೇಲೆ ಲೆಕ್ಕ ಕೇಳಿದ್ರೆ ಲೆಕ್ಕ ಕೊಡ್ತಾರಾ? ಇನ್ನು ಸಾಲ ಇದ್ದಂಗೆ ಲೆಕ್ಕ ಕೊಡ್ತಾ ಇಲ್ಲ. ನಾಯಿ ಒಯ್ಕೊಂಡಂಗೆ ಒಯ್ಕೊಂತ ಇದ್ದೀವಿ. ಸಾಲ ಎಲ್ಲ ತೀರಿದ ಮೇಲೆ ಇನ್ನೇನು, ಹೋಗಯ್ಯ ದಾಸರಯ್ಯ ಅಂತ ಹೇಳ್ತಾನೆ. ಅಕಸ್ಮಾತ್ ಬ್ಯಾಂಕಿನ ನೋಟಿಸ್ ಬಂತು ಅನ್ಕ ನಿಂದು ಐತಂದರೆ ಮುಕುಳಿ ಮುಚ್ಕೊಂಡು ಕಟ್ಬೇಕು ನಾನು. ಬಾಯಿ ಮುಕುಳಿ ಎರಡು ಮುಚ್ಕೊಂಡು ಕಟ್ಟಬೇಕು. ಅದಕ್ಕೆ ನಾನು ಲೆಕ್ಕ ಕೇಳ್ತಿರೋದು ಸ್ವಾಮಿ. ಸುಮ್ಮನೆ ಮಾತಾಡ್ತೀರ ನೀವು, ಕಾಮೆಂಟ್ ಮಾಡ್ತೀರ ಅಲ್ಲ, ಒಳ್ಳೇದೇ ಬಿಡಿ. ನೀವು ಕಾಮೆಂಟ್ ಮಾಡ್ದಂಗೆಲ್ಲ ನಮಗಿನ್ನ ಕೇಳೋಕ್ಕೆ ಒಬ್ಬರು ಬಂದಿರೋ ಅಂದ್ಕೊತೀವಿ. ಓಕೆ, ಕಾಮೆಂಟ್ ಕೆಟ್ಟದಾಗೂ ಮಾಡಿ ಒಳ್ಳೆದಾಗಿ ಮಾಡಿ, ಯಾಕಂದರೆ ನೀವು ಆ ಯೋಜನೆಯಲ್ಲಿ ಪರಮ ಭಕ್ತರಿರ್ತೀರ, ಏನು ಮಾಡೋಕ್ಕಾಗಲ್ಲ. ಓಕೆ, ಡನ್. ಹ್ಞೂ ನೋಡಿ ಫ್ರೆಂಡ್ಸ್, ನಾವು ಇನ್ನೂ ಏನಂತ ಹೇಳಬೇಕು ಅಂದರೆ ನಾವು ಮಸ್ತ್ ಇದ್ದಾವೆ, ಒಂದಲ್ಲ ಮಸ್ತ್ ಇದ್ದಾವೆ. ನೆಕ್ಸ್ಟ್ ವೀಡಿಯೋದಲ್ಲಿ ಇನ್ನೂ ಹೆಚ್ಚಿನ ಮಾಹಿತಿ ಕೊಡ್ತೀನಿ. ಸದ್ಯಕ್ಕೆ ಈ ವಿಡಿಯೋ ಇಲ್ಲಿಯವರೆಗೂ ವೀಕ್ಷಕ ವೀಕ್ಷಣೆ ಮಾಡ್ತಕ್ಕಂಥ ಎಲ್ಲ ಕರ್ನಾಟಕ ಜನತೆಗೆ ನನ್ನ ಹೃತ್ಪೂರ್ವಕ ಸ್ವಾಗತ.